ಹೇಳ, ವರ್ಷ ವರ್ಷ ಬರ್ತಾರೆ ಪಾಪ, ವರ್ಷ ವರ್ಷ ಬರ್ತಾರೆ ಪಾಪ. ಅವ್ರಿಗೆ ಜಾಗ ಇಲ್ಲ, ವ್ಯವಸ್ಥೆ ಇಲ್ಲ ಪಾಪ. ಏನೋ ಪಾಪ ದುಡುಕು ಹೋಗ್ತಾರೆ. ಹಿಂಗಾಗ್ಬಿಟ್ರೆ ಘಟನೆ ಯಾರು ನೋಡ್ತಾರೆ?
ನಿಮ್ಗೆ ಎಷ್ಟೊತ್ತು ಗೊತ್ತಾಯ್ತು?
ನನಗೆ ನಾಲ್ಕು ಮುಖ ಗೊತ್ತಾಗುತ್ತೆ.
ಗೊತ್ತಾಯ್ತಾ?
ಏನಂತ ಗೊತ್ತಾಗಿದೆ, ಏನಂತ ಗೊತ್ತಾಗಿದೆ, ಮಿಸ್ಸಿಂಗ್ ಆಗಿದೆ ಗೊತ್ತಾಗುತ್ತೆ, ಮಗು ಕಾಣೆ ಆಗಿದೆ ಅಂತ. ಆಮೇಲೆ ಏನು ಮಾಡ್ತೀವಿ, ಒಂದು ಕೆಲಸ ಮಾಡಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡಮ್ಮ ಹೇಳ್ತೀನಿ. ಯಾರಿಗೆ? ಇವ್ರಿಗೆ ಹೇಳ್ತೀನಿ, ಅವ್ರು ಕಂಪ್ಲೇಂಟ್ ಕೊಡ್ತಾರೆ. ನಾನು ಕರೆಕ್ಟಾಗಿ 6:45 ಬರ್ತೀನಿ ಇಲ್ಲಿಗೆ. ಏನಮ್ಮ ಅಂತ ಕೇಳ್ತೀನಿ. ಅಷ್ಟೊಳಗೆ ಒಬ್ಬ ಹುಡುಗ ಓಡ್ತಾನೆ ಅಲ್ಲಿಗೆ, ಎಲ್ಲಿಗೆ ಆ ಕಡೆ. ಏನಪ್ಪ ಕೇಳ್ತೀನಿ, ಎಲ್ಲ ಬೆಡ್ ಬಿದ್ದಿತ್ತು ಅಲ್ಲಿ. ಅದು ನಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಆಮೇಲೆ ಮುಂದೆ ಹೋಗಿ ನೋಡ್ತೀವಿ, ಪಾಪು ಬಿದ್ದಿತ್ತು ಅಲ್ಲಿ.
ಏನ್ ಡ್ರೈನೇಜ್ ಪಕ್ಕ ಬಿದ್ದಿತ್ತಾ?
ಇಲ್ಲ, ಕೆಳಗೆ ಗಿಡ ಇಲ್ವಾ ಅಲ್ಲಿ,
ಗಿಡದ ಮೇಲೆ.
ಹೆಂಗ್ ಬಿದ್ದಿತ್ತು?
ಅದು ಉಲ್ಟಾ ಬೀಳ್ತು.
ಮೈ ಮೇಲೆ ಬಟ್ಟೆ ಆಯ್ತಾ?
ಮೈ ಒಂದು ಬಟ್ಟೆ ಇತ್ತು, ಮೇಲೆ ಕೆಳಗೆ ಬಟ್ಟೆ ಇರಲಿಲ್ಲ. ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಮಾಹಿತಿ. ಅದೇನಾಗಿದೋ ಎತ್ತೋದೋ ನಮ್ಗೆ ಗೊತ್ತಿಲ್ಲ ಸರ್, ನಮ್ಗೆ ಗೊತ್ತಿಲ್ಲ ಸರ್.
ಏನ್ ಡೌಟು ನಿಮ್ಗೀಗ?
ನಾವು ಹೇಳೋಕೆ ಮಾಡ್ಕೋಲ್ಲ, ನಮಗೆ ಹಿಂಗೆ ಬಿಡ್ತೀವಿ ನಾವು. ಆಯಿತು ಹೇಳೋಕ್ಕೆ ಸರ್, ನಾವು ಬಾಡಿಗೆ ಹೊಡಿತೀವಿ ಇವ್ರದ್ದು ಇವ್ರಿಗೂ
ನಿಮ್ಗೂ ಇವ್ರಿಗೂ ಏನ್ ಸಂಬಂಧ? ಇವ್ರಿಗೆ.
ನಿನ್ನ ಹೆಸರು?
ಮುಬಾರಕ್ ಅಂತ, ಮುಬಾರಕ್ ಅಂತ
Okay, thank you. ಹೇಳಿ ಹೇಳಿ.
ಹೇಳ. ವರ್ಷ ವರ್ಷ ಬರ್ತಾರೆ ಪಾಪ,
ಹೋಗೋಣ.
ವರ್ಷ ವರ್ಷ ಬರ್ತಾರೆ ಪಾಪ. ಅವ್ರಿಗೆ ಜಾಗ ಇಲ್ಲ, ವ್ಯವಸ್ಥೆ ಇಲ್ಲ ಪಾಪ. ಏನೋ ಪಾಪ ದುಡುಕು ಹೋಗ್ತಾರೆ. ಹಿಂಗಾಗ್ಬಿಟ್ರೆ ಘಟನೆ ಯಾರು ನೋಡ್ತಾರೆ?
ನಿಮ್ಗೆ ಎಷ್ಟೊತ್ತು ಗೊತ್ತಾಯ್ತು?
ನನಗೆ ನಾಲ್ಕು ಮುಖ ಗೊತ್ತಾಗುತ್ತೆ.
ಗೊತ್ತಾಯ್ತಾ?
ಏನಂತ ಗೊತ್ತಾಗಿದೆ, ಏನಂತ ಗೊತ್ತಾಗಿದೆ, ಮಿಸ್ಸಿಂಗ್ ಆಗಿದೆ ಗೊತ್ತಾಗುತ್ತೆ, ಮಗು ಕಾಣೆ ಆಗಿದೆ ಅಂತ. ಆಮೇಲೆ ಏನು ಮಾಡ್ತೀವಿ, ಒಂದು ಕೆಲಸ ಮಾಡಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡಮ್ಮ ಹೇಳ್ತೀನಿ. ಯಾರಿಗೆ? ಇವ್ರಿಗೆ ಹೇಳ್ತೀನಿ, ಅವ್ರು ಕಂಪ್ಲೇಂಟ್ ಕೊಡ್ತಾರೆ. ನಾನು ಕರೆಕ್ಟಾಗಿ 6:45 ಬರ್ತೀನಿ ಇಲ್ಲಿಗೆ. ಏನಮ್ಮ ಅಂತ ಕೇಳ್ತೀನಿ. ಅಷ್ಟೊಳಗೆ ಒಬ್ಬ ಹುಡುಗ ಓಡ್ತಾನೆ ಅಲ್ಲಿಗೆ, ಎಲ್ಲಿಗೆ ಆ ಕಡೆ. ಏನಪ್ಪ ಕೇಳ್ತೀನಿ, ಎಲ್ಲ ಬೆಡ್ ಬಿದ್ದಿತ್ತು ಅಲ್ಲಿ. ಅದು ನಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಆಮೇಲೆ ಮುಂದೆ ಹೋಗಿ ನೋಡ್ತೀವಿ, ಪಾಪು ಬಿದ್ದಿತ್ತು ಅಲ್ಲಿ.
ಏನ್ ಡ್ರೈನೇಜ್ ಪಕ್ಕ ಬಿದ್ದಿತ್ತಾ?
ಇಲ್ಲ, ಕೆಳಗೆ ಗಿಡ ಇಲ್ವಾ ಅಲ್ಲಿ,
ಗಿಡದ ಮೇಲೆ.
ಹೆಂಗ್ ಬಿದ್ದಿತ್ತು?
ಅದು ಉಲ್ಟಾ ಬೀಳ್ತು.
ಮೈ ಮೇಲೆ ಬಟ್ಟೆ ಆಯ್ತಾ?
ಮೈ ಒಂದು ಬಟ್ಟೆ ಇತ್ತು, ಮೇಲೆ ಕೆಳಗೆ ಬಟ್ಟೆ ಇರಲಿಲ್ಲ. ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಮಾಹಿತಿ. ಅದೇನಾಗಿದೋ ಎತ್ತೋದೋ ನಮ್ಗೆ ಗೊತ್ತಿಲ್ಲ ಸರ್, ನಮ್ಗೆ ಗೊತ್ತಿಲ್ಲ ಸರ್.
ಏನ್ ಡೌಟು ನಿಮ್ಗೀಗ?
ನಾವು ಹೇಳೋಕೆ ಮಾಡ್ಕೋಲ್ಲ, ನಮಗೆ ಹಿಂಗೆ ಬಿಡ್ತೀವಿ ನಾವು. ಆಯಿತು ಹೇಳೋಕ್ಕೆ ಸರ್, ನಾವು ಬಾಡಿಗೆ ಹೊಡಿತೀವಿ ಇವ್ರದ್ದು ಇವ್ರಿಗೂ
ನಿಮ್ಗೂ ಇವ್ರಿಗೂ ಏನ್ ಸಂಬಂಧ? ಇವ್ರಿಗೆ.
ನಿನ್ನ ಹೆಸರು?
ಮುಬಾರಕ್ ಅಂತ, ಮುಬಾರಕ್ ಅಂತ.
Okay, thank you.